ಮರಕುಂಬಿಯಲ್ಲಿ ಮತದಾನ ಜಾಗೃತಿ ಅಭಿಯಾನ, ಅಧಿಕಾರಿಗಳ ಇವ್ಹಿಎಂಗಳ ಪ್ರಾತ್ಯಕ್ಷತೆ. ಸವದತ್ತಿ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿ ಇತ್ತೀಚೆಗೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನ ಜಾಗೃತಿ ಅಭಿಯಾನ ಮತ್ತು ಇವ್ಹಿಎಂಗಳ ಪ್ರಾತ್ಯಕ್ಷತೆ ಹಮ್ಮಿಕೊಳ್ಳಲಾಯಿತು. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಗ್ರಾಮದ ಶ್ರೀ ದುರದುಂಡೇಶ್ವರ ದೇವಸ್ಥಾನದಲ್ಲಿ ಮತದಾನ ಜಾಗೃತಿ ಅಭಿಯಾನ ಅಂಗವಾಗಿ ಇವಿಎಂ ಹಾಗೂ ವಿವಿಪ್ಯಾಟ್ಗಳ ಕಾರ್ಯನಿರ್ವಹಣೆ ಬಗ್ಗೆ ಪ್ರಾತ್ಯಕ್ಷತೆಗೆ ಸೆಕ್ಟರ್ ಅಧಿಕಾರಿ ಆರ್ಎಲ್ ಬಾಗಿಲದ್ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಗ್ರಾಮ ಸಹಾಯಕ ಉಮೇಶ್ ಭೋಗೂರ್ ಮಾತನಾಡಿ, ಮತದಾನದ ಬಗ್ಗೆ ಇತರರಿಗೂ ಅರಿವು ಮೂಡಿಸಲಾಗುತ್ತಿದ್ದು, ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವ ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಮತ ಚಲಾಯಿಸಬೇಕು ಎಂದರು. ಬಿಎಲ್ಒಗಳಾದ ಎಂಇ ಬಂದ್ಕನವರ್, ಎಸ್ಐ ಬಳಿಗಾರ್, ಪಂಚಾಯಿತಿ ದ್ವಿದಳ ಸಹಾಯಕ ಎಸ್ವಿ ಭೂತಾಳಿ, ಕ್ಲರ್ಕ್ ಸುಭಾಷ್ ಹರಿಜನ್, ಈರಪ್ಪ ಪರುಣವರ್ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಓಟ್ ಹೆಂಗೆ ಹಾಕ್ಬೇಕು ಅನ್ನೋ ಬಗ್ಗೆ ಟೆಸ್ಟಿಂಗ್ ರೀ. ಈಗ ಆ, ಮೊನ್ನೆ ಚುನಾವಣಾ ಆಯೋಗ ಏನು ಮಾಡ್ತೈತ್ರಿ, ಎಲೆಕ್ಷನ್ಗಿಂತ ಬಿಫೋರ್ ಇದ್ರ ಬಗ್ಗೆ ಮಾಹಿತಿ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗ್ಬೇಕು ವೋಟಿಂಗ್ ಹಂಗೆ ಮಾಡ್ಬೇಕಂತ. ಇದು ವಿ ವಿ ಪ್ಯಾಟ್ ಅಂತ ಮಷಿನ್ ರೀ. ಇದು ಬ್ಯಾಲೆಟ್ ಯೂನಿಟ್ ರೀ. ಇದು ಕಂಟ್ರೋಲ್ ಯೂನಿಟ್. ಇದ್ರದ್ದು ಏನೇನು ಕೆಲಸ ಅಂತಂದ್ರೆ, ಇಲ್ಲಿ ಮತಗಟ್ಟೆ ಅಧಿಕಾರಿ ಇಲ್ಲಿ ಬ್ಯಾಲೆಟ್ ಕೊಡ್ತಾರೆ. ಮೊದಲ ಹರಿದು ಕೊಡ್ತಿದ್ರ, ಇದು ಮಷಿನ್ದಾಗ ಬರ್ತೈತಿ. ಬ್ಯಾಲೆಟ್ ಕೊಟ್ಟ ಬಳಿಕ ಬ್ಯಾಲೆಟ್ ಕೊಟ್ಟ ಬಳಿಕ ಇಲ್ಲಿ ಏನು ಮಾಡಬೇಕು? ವೋಟಿಂಗ್ ಮಾಡ್ಬೇಕು. ಇದು ಇದು ಒಂದೇ ಕಂಬೈನ್ ಮಾಡಿ ಮಾಡ್ತಾರೆ. ಇಲ್ಲಿ ವೋಟಿಂಗ್ ಮಾಡಿದ ಬಳಿಕ ಇಲ್ಲಿ ಡಿಸ್ಪ್ಲೇ ಆಗತ್ತೆ.
ಒಂದೊಂದು ಸ್ವಲ್ಪ ಬರೋ ಹಿಡಿ ನಾ ತುಂಬ ಒಂದೇ ಸೆಕೆಂಡ್.
ಇಲ್ಲಿ ಯಾವ್ದಕ್ಕೆ ವೋಟ್ ಹಾಕಿರಲ್ಲ, ಇಲ್ಲಿ ಯಾವ್ದಕ್ಕೆ ವೋಟ್ ಹಾಕಿರಲ್ಲ, ಇಲ್ಲಿ ತೋರಿಸ್ತೀವಿ.
ಫೋಟೋ ಹೊಡಿಬೇಕಣ?
ಹೌದ್ರಿ?
ವಿಡಿಯೋ ಐತಿ, ವಿಡಿಯೋ ಚಾಲೂ ಐತಿ.
ತೋರಿಸ್ತೀವಿ. ತೋರಿಸಿದ ಬಳಿಕ ಕನ್ಫರ್ಮೇಷನ್ ಪ್ಲಸ್ ನೀವು ಕ್ಲಿಯರ್ ಸರ್.
ನಿಮ್ಗೆ ಯಾವ ಕ್ಷೇತ್ರಕ್ಕೆ ಹಾಕಿರಪ್ಪ ಅಂತಂದ್ರೆ ಅದು ಇನ್ಫಾರ್ಮೇಷನ್ ಮಾಡ್ತಾರೆ.
ಹಾಂ, ಈಗ ನೀವು ಚೆಕ್ ಮಾಡಂಗಿಲ್ಲ ಇವಾಗ.
ಪಂಚ್ ನ್ಯೂಸ್ಗಾಗಿ ಮರಕುಂಬಿಯಿಂದ ಉಮೇಶ್ ಭೋಗೂರ್.